ಎಲ್ರಿಗೂ ನಮಸ್ಕಾರ. ನಮ್ಮ ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ಒಂದೇನಪ್ಪ ಅಂದರೆ, ನಾವು 134ನೇ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ. ನಾವು ಅಂಬೇಡ್ಕರ್ ಅವರಿಂದ ಪ್ರೇರಣೆಯಾಗಿ ಒಂದು ಹಾಡನ್ನು ಹಾಡೋದ್ರ ಮುಖಾಂತರ ಮತ್ತೆ ಸ್ವಲ್ಪ ಒಂದು ಹಿತನುಡಿಗಳನ್ನ ಹೇಳ್ತೀನಿ. ದಯವಿಟ್ಟು ನಾನು ಎಲ್ಲೂ ಆಡಿಲ್ಲ, ಎಲ್ಲೂ ನಾನು ಆಡಿಲ್ಲ. ನಮ್ಮ ಅಂಬೇಡ್ಕರ್ ಅವರಿಂದ ಪ್ರೇರಣೆ ಆಗಿ ಹಾಡ್ತಾ ಇದ್ದೀನಿ. ದಯವಿಟ್ಟು ತಪ್ಪಾದ್ರೆ ಕ್ಷಮಿಸಿ.
ತಪ್ಪೇನಿಲ್ಲ, ಹಾಡಿ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಶಪಥಗೈಯುವೆವು ಹಿಂದೇನೆ, ಈ ದೇಶ ಕಾಯುವೆವು ನಿನ್ನಾನೇ.
ಶಪಥಗೈಯುವೆವು ಹಿಂದೇನೆ, ಈ ದೇಶ ಕಾಯುವು ನಿನ್ನಾಣೆ.
ನಾಗಕುಲದ ನನ್ನವರ ಚರಿತ್ರೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಗಕುಲದ ನನ್ನವರ ಚರಿತೆಯ ನಾಳಿನ ಪುಟದಲ್ಲಿ ಬರೆಯುವೆವು.
ನಾಡಿನುದ್ದಕ್ಕೂ ನೀಲಿ ಬಾವುಟ,
ನಾಡಿನುದ್ದಕ್ಕೂ ನೀಲಿ ಬಾವುಟ,
ಅಭಿಮಾನವ ಎತ್ತಿಡಿಯುವೆವು.
ಅಭಿಮಾನವನ್ನು ಎತ್ತಿಡಿಯುವೆವು.
ಶಪಥಗೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾನೆ.
ಶಪಥಗೈಯುವೆವು ಹಿಂದೇನೆ, ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ನಿನ್ನ ಜೀವಿತದ ಸಂಘರ್ಷ,
ನಿನ್ನ ಜೀವಿತದ ಆ ಸಂಘರ್ಷ,
ಈ ಎದೆಯಲ್ಲಿ ತುಂಬಿದೆ ಹರ್ಷ.
ಈ ಎದೆಯಲ್ಲಿ ತುಂಬಿದ ಹರ್ಷ.
ನಿನ್ನ ಹೋರಾಟದ ಕೀರ್ತಿ,
ಈ ಹೋರಾಟದ ಆ ಕೀರ್ತಿ,
ಈ ಮನದಲ್ಲಿ ತುಂಬಿದ ಸ್ಫೂರ್ತಿ.
ಈ ಮನದಲ್ಲಿ ತುಂಬಿದ ಸ್ಫೂರ್ತಿ.
ಶಪಥಗೈವೆವು ಹಿಂದೇನೆ,
ಶಪಥಗೈಯುವೆವು ಹಿಂದೇನೆ,
ಈ ದೇಶ ಆಳುವೆವು ನಿನ್ನಾನೆ.
ಈ ದೇಶ ಆಳುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಇಂದೊಂದು ದಿನ ನೀವು ತಂದರಥ,
ಇನ್ನೊಂದು ದಿನ ನೀವು ತಂದರಥ,
ಸಾಗುತ್ತೀಹೆವು ಮುಂದೊಯ್ಯುತ್ತಾ.
ಸಾಗುತ್ತಿಹೆವು ನಿನ್ನು ಮುಂದೊಯ್ಯುತ್ತಾ.
ಒಡೆದ ಜಾತಿಗಳ ಒಂದು ಮಾಡುತ್ತಾ, ದೇಶ ಆಳುವೆವು ನಗು ನಗುತ್ತಾ.
ಒಡೆದ ಜಾತಿಗಳ ಒಂದು ಮಾಡುತ್ತಾ, ದೇಶ ಆಳುವೆವು ನಗು ನಗುತ್ತಾ.
ಶಪಥಗೈವೆವು ಹಿಂದೇನೆ,
ಶಪಥಗೈಯುವೆವು ಹಿಂದೇನೆ,
ಈ ದೇಶ ಕಾಯುವೆವು ನಿನ್ನಾನೆ.
ಈ ದೇಶ ಕಾಯುವೆವು ನಿನ್ನಾಣೆ.
ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜಯ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಜೈ ಭೀಮ್, ಜೈ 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 ಭೀಮ್!
ಜೈ ಭೀಮ್! ಜೈ ಭೀಮ್, ಜೈ ಭೀಮ್!
ಜೈ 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 ಭೀಮ್!
ಜೈ ಭೀಮ್, ಜೈ ಭೀಮ್!
ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ಗೆ, ಡಾಕ್ಟರ್ ಬಾಬಾ ಸಾಹೇಬ್ ಬಿ.ಆರ್. ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಡವರ ಗುಡಿಸಲಲ್ಲಿ ಅರಳುವ ಅಂಬೇಡ್ಕರ್ಗೆ, ದಲಿತ ಸೂರ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಹಾ, ನಡಿ.